ಒಂದು ಉತ್ತಮ ಆರೋಗ್ಯ, ವ್ಯಾಯಾಮ ಮಾಡಿ ವಿದ್ಯಾರ್ಥಿಗಳೆಲ್ಲ, ಉತ್ತಮ ಆಹಾರ, ಈ ಐದು ಕ್ಷೇತ್ರಗಳ ಮೇಲೆ ನಿಮ್ಮ ಚರ್ಚೆ ಹಾಗೂ ನೋಡೋದು, ಓದುವುದು, ಎಲ್ಲ ಪ್ಯಾಷನ್ಗಳು ಈ ಐದು ಕ್ಷೇತ್ರದಲ್ಲಿ ಹೊಂದಿರಿ. ಖಂಡಿತ ನಿಮ್ಮ ಕೋರ್ಸ್ ಜೊತೆಗೆ ಈ ಐದರ ಜ್ಞಾನ ಇದ್ದರೆ ನೀವೊಬ್ಬ ಸಮಾಜಕ್ಕೆ ಅದ್ಭುತ ವ್ಯಕ್ತಿಯಾಗಿ ಹೊರಬರ್ತೀರಿ. I A S ಮತ್ತು ಕೆ ಎ ಎಸ್ ಕೋಚಿಂಗ್ ಈ ಫೀಸಲ್ಲೇ ಕೊಡ್ತಾ ಇರೋದ್ರಿಂದ ಅವರು ನಂತರ ಬಿ ಎಸ್ ಸಿ ಅಗ್ರಿ ಮಾಡಿರ್ತಕ್ಕಂಥವ್ರಿಗೆ ಡ್ರೋನ್ಗಳ ಲೈಸೆನ್ಸ್ ಕೊಡಬೇಕು ಪ್ರಥಮ ಆದ್ಯತೆ ಅನ್ನೋದು ಸರ್ಕಾರದ ಮುಂದಿರೋ ಪ್ರಸ್ತಾಪ ಆಗಿದೆ. ಡ್ರೋನ್ ಇಲ್ಲಿ ಲೈಸೆನ್ಸ್ ಸಿಗ್ತದೆ. ಈಗಾಗಲೇ ನಮ್ಗೆ ಗೊತ್ತಿದ್ದಂಗೆ ಭವಿಷ್ಯದಲ್ಲಿ ಕೃಷಿಗೆ ಸಂಬಂಧಿಸಿದಂತೆ ಡ್ರೋನ್ಗಳ ಬಳಕೆ ತುಂಬ ವ್ಯಾಪಕವಾಗಿ ನಡೀತದೆ. ಸೊ ಮತ್ತು ಬಿ ಎಸ್ ಸಿ ಅಗ್ರಿ ಮಾಡಿರ್ತಕ್ಕಂಥವ್ರಿಗೆ ಡ್ರೋನ್ಗಳ ಲೈಸೆನ್ಸ್ ಕೊಡಬೇಕು ಪ್ರಥಮ ಆದ್ಯತೆ ಅನ್ನೋದು ಸರ್ಕಾರದ ಮುಂದಿರೋ ಪ್ರಸ್ತಾಪ ಆಗಿದೆ. ಮೂರನೇದು, ಈಗಾಗಲೇ ನಾವು ನೋಡಿದ್ದೀವಿ, ಇಂಡಿಯನ್ ಆರ್ಮಿಗೆ ಸರ್ಕಾರದಿಂದ ಕಳೆದ ಬಜೆಟ್ನಲ್ಲಿ ಇಪ್ಪತ್ತು ಸಾವಿರ ಕೋಟಿ ಡ್ರೋನ್ಗಳ ಸಂಶೋಧನೆಗಾಗಿ ನೀಡಲಾಗಿದೆ. ಮತ್ತು ಇತ್ತೀಚಿನ ಇಂಡಿಯಾ ಪಾಕಿಸ್ತಾನ್ ವಾರಲ್ಲಿ ಎರಡೂ ದೇಶಗಳು ಅಣ್ವಸ್ತ್ರಗಳನ್ನು ಹೊಂದಿದ್ರು, ಆದರೆ ಇಲ್ಲಿ ಗಮನ ಸೆಳೆದಿದ್ದು ಮಾತ್ರ ಜಗತ್ತಿಂದು ಡ್ರೋನ್ ವಾರ್ ಮಾತ್ರ. ಸೊ ಈ ಮತ್ತೆ ಭಾರತದ ಒಬ್ಬ ಪ್ರಖ್ಯಾತ ಬಾಲಿವುಡ್ ನಟ ಬೆಂಗಳೂರಿನ ಬೇಸ್ಡ್ ಒಂದು ಕಂಪನಿಗೆ ಐದು ನೂರು ಕೋಟಿ ರೂಪಾಯಿ ಡಿ ಡ್ರೋನಿಂಗ್ ಸಿಸ್ಟಮ್ ಬಗ್ಗೆ, ಈ ಡ್ರೋನ್ಗಳನ್ನು ಆಕ್ಟಿವೇಟ್ ಅಂದ್ರೆ ಎಲ್ಲಿಂದ ಕ್ಯಾಪ್ಚರ್ ಮಾಡೋದು, ಇಂಥ ಒಂದು ತಡೀಲಿಕ್ಕಾಗಿ ಒಂದು ಡಿವೈಸ್ ಕಂಡುಹಿಡೀರಿ ಅಂತೇಳಿ ಐದು ನೂರು ಕೋಟಿ ಈಗಲೇ ಇನ್ವೆಸ್ಟ್ ಮಾಡಿದ್ದಾರೆ. ಸೊ ಅಂದ್ರೆ ಭವಿಷ್ಯದಲ್ಲಿ ಡ್ರೋನ್ಗಳ ಪಾತ್ರ ವ್ಯಾಪಕವಾಗಿರ್ತದೆ ಅಂತ. ಇಲ್ಲಿ ಬಿ ಎಸ್ ಸಿ ಅಗ್ರಿ ಮುಗಿಸಿದ ತಕ್ಷಣ ಆ ಡ್ರೋನ್ನ ಲೈಸೆನ್ಸ್ ಸಿಗ್ತದೆ ವಿದ್ಯಾರ್ಥಿಗೆ ಈ ಕಾಲೇಜ್ ವತಿಯಿಂದ. ಸೊ ಅವನಿಗೆ ಮತ್ತೆ ಅತಿ ಅಗ್ಗದ ದರದಲ್ಲಿ ಡ್ರೋನ್ ಬೇಕಿದ್ರೆ ಅವನಿಗೆ ಅವರೇ ಮಾರಾಟ ಮಾಡ್ತಾರೆ ಕಾಲೇಜ್ನವರು. ಸೊ ಇವೆಲ್ಲ ಇರ್ತದೆ. ಮತ್ತೆ ಪ್ರತಿ ವರ್ಷ ಇಲ್ಲಿ ಬಿ ಎಸ್ ಸಿ ಅಗ್ರಿಯಲ್ಲಿ ತೊಂಬತ್ತು ದಿನ ಕೃಷಿಕನ ಮನೆಯಲ್ಲಿದ್ದೆ ಅವನು ವ್ಯಾಸಂಗ ಮಾಡಬೇಕಾಗ್ತದೆ. ಅದರ ಜೊತೆಗೆ ಬಹಳ ಮಹತ್ವದ್ದೇನೆಂದ್ರೆ, ಡಿಗ್ರಿ ಮುಗಿದ ತಕ್ಷಣ ಇದೇ ಜಿ ಪಿ ಎಸ್ ಕಾಲೇಜ್ನ ಮಲ್ಟಿಪ್ಲೆಕ್ಸ್ ಅಂತ ಕಂಪನಿ ಇದೆ, ಅವರು ಮತ್ತು ಭಾರತದ ಇಫ್ಕೋ ಸೇರಿದಂತೆ ಎಲ್ಲ ಕೃಷಿ ಸಂಬಂಧಿತ ಕಂಪನಿಗಳಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಜಾಬ್ ಕೊಡ್ಲಾಗ್ತದೆ. ಸೊ ಹೀಗಾಗಿ ಪಾಲಕರಿಗೆ ನನ್ನ ವಿನಂತಿ ಏನಂದ್ರೆ, ಈ ಬಿ ಎಸ್ ಸಿ ಅಗ್ರಿಯಲ್ಲಿ ಒಂದು ಉದ್ಯೋಗ ಅದು ಖಂಡಿತ ಆಗಿದೆ, ಎರಡು ಅವನಿಗೆ ದುಡಿಯುವ ಸಾಧ್ಯತೆಗಳು ಜಾಸ್ತಿ ಆಗ್ತವೆ, ಮೂರನೇದು ಎಲ್ಲದಕ್ಕಿಂತ ಮಹತ್ವದ್ದು ಅವನು ಪರಿಸರ ಮತ್ತು ಭೂಮಿಯೊಂದಿಗೆ ಇರೋದ್ರಿಂದ ಅವನ ಆರೋಗ್ಯ ಮತ್ತು ಅವನ ಬದುಕು ತುಂಬಾ ಆರಾಮಾಗಿರ್ತದೆ ಅನ್ನೋದು ನನ್ನ ಭಾವನೆ ಆಗಿದೆ. ಜೊತೆಗೆ I A S ಮತ್ತು ಕೆ ಎ ಎಸ್ ಕೋಚಿಂಗ್ ಈ ಫೀಸಲ್ಲೇ ಕೊಡ್ತಾ ಇರೋದ್ರಿಂದ ಅವರು ನಂತರ ಡಿಗ್ರಿ ಮುಗಿದ ಮೇಲೆ ಸರ್ಕಾರಿ ಪರೀಕ್ಷೆಗಳನ್ನು ಬರೆದು ಆರಾಮಾಗಿ ಪಾಸ್ ಆಗ್ಬಹುದಾಗಿದೆ. ಸೊ ಅದಕ್ಕಾಗಿ ಇದಕ್ಕೆ ಹೆಚ್ಚಿನ ಮಾಹಿತಿ ಹಾಗೂ ಇದರ ಅಡ್ಮಿಷನ್ಗಳಿಗಾಗಿ, ಅಗ್ರಿ ಬಿ ಎಸ್ ಸಿ agri ಅಡ್ಮಿಷನ್ಗಳಿಗಾಗಿ ನನ್ನ ನಂಬರ್ ಇಲ್ಲಿ ಡಿಸ್ಪ್ಲೇ ಮಾಡಲಾಗ್ತದೆ. ತಾವು ಕರೆ ಮಾಡಿ ಅದರ ಬಗ್ಗೆ ಮಾಹಿತಿ ಕೊಡಲಾಗ್ತದೆ ಹಾಗೂ ಬಯಸಿದರೆ ಅವ್ರಿಗೆ ಅಡ್ಮಿಷನ್ ಸಹ ಒದಗಿಸ್ಕೊಡ್ಲಾಗ್ತದೆ. ಆದರೆ ಒಂದು ಇಲ್ಲಿ ಅವಕಾಶಗಳು ಮಾತ್ರ ನಲವತ್ತು ಸೀಟ್ಗಳಿಗೆ ಅವಕಾಶಗಳು ಮಾತ್ರ ಇರ್ತದೆ. ಹೀಗಾಗಿ ಕರ್ನಾಟಕದಲ್ಲಿ ಒಂದು ಮಾತ್ರ I C A R permission ಇರ್ತಕ್ಕಂಥ ಕಾಲೇಜ್ ಇದೆ.
ಇಂಥ ಕಾಲೇಜ್ ಎಷ್ಟಿದೆ ಕರ್ನಾಟಕದಲ್ಲಿ?
ಮತ್ತೆ ಪಾಲಕರು ಈ ಕಾಲಘಟ್ಟ ಏನಾಗಿದೆ, ಇದು ಸರಿಯಾದ ಪ್ರಶ್ನೆ ಐತೆ. ಯಾಕಂದ್ರೆ ಇಲ್ಲಿ ಆಯ್ಕೆಗಳು ಬಹಳ ಇರೋದ್ರಿಂದ ಇದೇ ನಮ್ಮ ಪ್ರಥಮ ಶತ್ರು ಆಗಿದೆ. ಮೊದಲಾಗಿದ್ರೆ ಈಸಿಯಾಗಿ ಚೂಸ್ ಮಾಡ್ತಾ ಇದ್ವಿ. ಇವತ್ತು ಕಾಲೇಜುಗಳು, ಈ ಸೋಷಿಯಲ್ ಮೀಡಿಯಾ ತುಂಬಾ ಇನ್ಫಾರ್ಮೇಟಿವ್ ಆಗಿ ಅದರಲ್ಲಿ ಕಸನೇ ಜಾಸ್ತಿ ಬರ್ತಾ ಇದೆ. ಇತ್ತೀಚೆಗೆ ನಮ್ಮ ಊರಿನ ಒಬ್ಬ ನನ್ನ ಗೆಳೆಯ ನನಗೆ ತಿಳಿಸ್ದೆ, ತನ್ನ ಮಕ್ಕಳನ್ನು ಇಬ್ಬರನ್ನು ಆಂಧ್ರದ ಒಂದು ಬಿ ಎಸ್ ಸಿ ಅಗ್ರಿ ಕಾಲೇಜ್ಗೆ ಸೇರಿಸಿದ್ರು. ಆದ್ರೆ ನಾಲ್ಕು ವರ್ಷ ಮುಗಿದ್ಮೇಲೆ ಗೊತ್ತಾಗಿದ್ದು ಅದು I C R permission ಹೊಂದಿದ್ದಿಲ್ಲ ಅಂತ, ಯಾವುದೇ ಯೂನಿವರ್ಸಿಟಿಯ ಪರ್ಮಿಷನ್ ಹೊಂದಿದ್ದಿಲ್ಲ. ಎಂತ ದೊಡ್ಡ ಆಘಾತ, ಮೋಸ ಆಗಿತ್ತಂದ್ರೆ ಅವರ ಭವಿಷ್ಯದ ಬಗ್ಗೆ, ಮಕ್ಕಳ ಭವಿಷ್ಯದ ಬಗ್ಗೆ. ಅದಕ್ಕೆ ನಾನು ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ, ಬಹುತೇಕ ಒಂದೇ ಕಾಲೇಜ್ ನಮ್ಮಲ್ಲಿದೆ, ಮಹಾರಾಷ್ಟ್ರದಲ್ಲಿ ಒಂದೆರಡು ಕಾಲೇಜ್ಗಳು ಅಪ್ರೂವ್ಡ್ ಇದ್ದಾವೆ. ಸೊ ಸರಿಯಾಗಿ ಮಾಹಿತಿ ತಗೊಂಡು ತಾವು ಇಲ್ಲಿ ನೋಂದಣಿ ಆಗ್ಬೇಕು ಅಂತ ಕೇಳ್ತೇನೆ.
I C R approved ಅಲ್ದಿದ್ದ ಕಾಲೇಜುಗಳಿಗೆ ಸೇರಬಾರ್ದು.
ಸೇರ್ಬಾರ್ದು, ಸೇರ್ಬಾರ್ದು, ಖಂಡಿತ ಸೇರ್ಬಾರ್ದು.
ಈಗ sir, C E T examination ಇದೆಯಲ್ಲ, ಈ ವರ್ಷ ಎಷ್ಟು ಜನ ಪರೀಕ್ಷೆ ಕೂತ್ಕೊಂಡಿದ್ದಾರೆ, ಎಷ್ಟು ಜನರಿಗೆ ಅವಕಾಶ ಸಿಗುತ್ತೆ?
ಹ್ಮ್ ಸರ್, ಆಗ್ಲೇ ಹೇಳ್ದ ಐದು ಲಕ್ಷ ಜನ ಬರ್ದಿದ್ದಾರೆ ಸರ್. ಈಗ ಐದು ಲಕ್ಷ ಮೂವತ್ತಾರು ಸಾವಿರ ಜನ. ಸೊ ಎರಡು ಲಕ್ಷ ಜನ, ಒಂದು ಎಪ್ಪತ್ತರಿಂದ ಎರಡು ಲಕ್ಷ ಜನಕ್ಕೆ ಸಿಗ್ಬೋದು ಎಲ್ಲ ನಮ್ಮ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ.
ಹ್ಮ್
ಆದ್ರೆ ಯಾವುದೇ ಕೋರ್ಸ್ ಮಾಡಿ, ಕೊನೆಯದಾಗಿ ನಾನು ಹೇಳೋದು ಇಷ್ಟೇ, ವಿದ್ಯಾರ್ಥಿಗಳಿಗೆ ಹೇಳೋದು ಇಷ್ಟೇ, ದಯವಿಟ್ಟು ಈ ಇವತ್ತೇನಾಗಿದೆ ಪಾಲಕರಿಗೆ ಎಲ್ಲ ವಿದ್ಯಾರ್ಥಿಗಳಲ್ಲಿ ನಾವು ಕೇಳ್ತಾ ಇರ್ತೀವಿ, ಕ್ಯಾಂಪಸ್ನಲ್ಲಿ ಗಾಂಜಾ ಅಂತೆ, ಡ್ರಗ್ಸ್ ಅಂತೆ, ಮತ್ತಿತರೆ ಸೋಷಿಯಲ್ ಮೀಡಿಯಾ ಇದು ಅಲ್ಲದೆ ನೀವು ಮುಂದಿನ ಐದು ವರ್ಷಗಳು ಎಲ್ಲಿ ಕೆಲಸ ಮಾಡಬೇಕು ಅನ್ನೋದು ಮಾನಸಿಕವಾಗಿ ಮೊದಲು ತೀರ್ಮಾನ ಮಾಡ್ಕೊಳ್ಳಿ.
ಹ್ಮ್
ಡಿಗ್ರಿ ಮಾಡುವಾಗ ನೀವು ಯಾವುದೇ ಕೋರ್ಸ್ ತಗೊಳ್ಳಿ, ಆದರೆ ನಾನು ನಿಮಗೆ ಹೇಳ್ಕೊಳ್ಳೋದು ಇಷ್ಟೇ, A B C D E ಅಂತ ಹೇಳ್ತೀನಿ. ಎಲ್ಲೆಲ್ಲಿ ಕೆಲಸ ಮಾಡಬೇಕು ಅಂದರೆ ಮೊದಲನೇದಾಗಿ ಎ ಐನಲ್ಲಿ ನಾಲೆಜ್ ತಗೊಳ್ಳಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ. ಅದಕ್ಕೆ ಡಿಪ್ಲೊಮಾ ಕೋರ್ಸ್ಗಳಿದ್ದಾವೆ. ನೀವು ಯಾವುದೇ ಕೋರ್ಸ್ ಮಾಡಿ ಅದರಲ್ಲೇ ನಿಮ್ಗೆ ಇಂಜಿನಿಯರಿಂಗ್ ಮಾಡಿದರೆ ವೆಲ್ ಆ್ಯಂಡ್ ಗುಡ್. ಇಲ್ಲ ಅಂದರೆ ನೀವು ಯಾವುದೇ ಡಿಗ್ರಿಯಲ್ಲಿದ್ದರೂ ಎ ಐನ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬ ಯುವ ಜನಾಂಗ, ಮುಂದಿನ ಜನಾಂಗ ಹೊಂದಿರಲೇಬೇಕಾಗ್ತದೆ. ಅದಕ್ಕೆ ಬೇಕಾದಂಥ ಡಿಪ್ಲೊಮಾ ಕೋರ್ಸ್ಗಳನ್ನು ಮಾಡ್ಕೊಳ್ಳಿ. ಒಂದು ಬಿ ಅಂದರೆ ಬಯೋಟೆಕ್ ಮತ್ತು ಬೇರೆ ಏನೀಗ ಬಿಟ್ ಕಾಯಿನ್ಸ್ ಇಂಥವೆಲ್ಲ ಇದ್ದಾವೆ. ಸೊ ಬಯೋಟೆಕ್ನಾಲಜಿ ಮುಂದೆ ಇಂಡಿಯಾದಲ್ಲಿ ತುಂಬ ಅಂದರೆ ತುಂಬ ರೋಲ್ ಮಾಡ್ತದೆ. ಆ ಕಡೆ ಜಾಸ್ತಿ ಅಧ್ಯಯನ ಮತ್ತು ನಾಲೆಜನ್ನು ತಗೊಳ್ಳಿ ಸೋಷಿಯಲ್ ಮೀಡಿಯಾ ಥ್ರೂ.
C coding and decoding, ಈ ಫೀಲ್ಡಲ್ಲಿ ನೀವು ಕೆಲಸ ಮಾಡಬೇಕು. ಡಿ ಈಗಾಗಲೇ ಹೇಳಿದ್ದೀನಿ, ಡ್ರೋನ್. ಅದು ಡಿಗೆ ಡ್ರೋನೇ. ಅಲ್ಲಿ ತುಂಬ ಅಂದರೆ ತುಂಬ ಅವಕಾಶಗಳು ಭವಿಷ್ಯದಲ್ಲಿ ಸೃಷ್ಟಿಯಾಗ್ತವೆ. ಈ ಎನ್ವಿರಾನ್ಮೆಂಟ್ ಮತ್ತು ಎನರ್ಜಿ ಕ್ಷೇತ್ರ ಇದೆಯಲ್ಲ, ಇದು ಭವಿಷ್ಯದಲ್ಲಿ ಬಹಳಷ್ಟು ಉದ್ಯೋಗ ಅವಕಾಶಗಳನ್ನು ಕೊಡ್ತದೆ. ಇಲ್ಲಿ ನಿಮ್ಮ ನಾಲ್ಕು ವರ್ಷದ ಡಿಗ್ರಿಯಲ್ಲಿ ನೀವು ಮಾಡಬೇಕಾಗಿರೋದು ಇಷ್ಟೇ: ಒಂದು ಉತ್ತಮ ಆರೋಗ್ಯ, ವ್ಯಾಯಾಮ ಮಾಡಿ ವಿದ್ಯಾರ್ಥಿಗಳೆಲ್ಲ, ಉತ್ತಮ ಆಹಾರ. ಈ ಐದು ಕ್ಷೇತ್ರಗಳ ಮೇಲೆ ನಿಮ್ಮ ಚರ್ಚೆ ಹಾಗೂ ನೋಡೋದು, ಓದುವುದು, ಎಲ್ಲ ಪ್ಯಾಷನ್ಗಳು ಈ ಐದು ಕ್ಷೇತ್ರದಲ್ಲಿ ಹೊಂದಿರಿ. ಖಂಡಿತ ನಿಮ್ಮ ಕೋರ್ಸ್ ಜೊತೆಗೆ ಈ ಐದರ ಜ್ಞಾನ ಇದ್ದರೆ ನೀವೊಬ್ಬ ಸಮಾಜಕ್ಕೆ ಅದ್ಭುತ ವ್ಯಕ್ತಿಯಾಗಿ ಹೊರಬರ್ತೀರಿ.
ಸರಿ, ಪಿ ಯು ಸಿನಲ್ಲಿ ಈ ಟೆಕ್ನಿಕಲ್, ಮೆಡಿಕಲ್ ಮತ್ತು ಅಗ್ರಿಕಲ್ಚರ್ ಕೋರ್ಸ್ಗಳ ಬಗ್ಗೆ ಹೇಳಿದಿರಿ.
ಎಸ್ ಸರ್, ಹೌದು ಸರ್,
ಇನ್ನು ಉಳಿದಂಥ ವಿದ್ಯಾರ್ಥಿಗಳು ಎಲ್ಲೂ ಅವಕಾಶ ಪಡೀಲಿಲ್ಲ, ಹಾಗಂತ ಅವನು ವಿದ್ಯಾಭ್ಯಾಸ ನಿಲ್ಸೋಕ್ಕಾಗಲ್ಲ.
ಹೌದು ಸರ್, ಹ್ಞೂ ಸರ್, ಹ್ಞೂ ಸರ್, ಹೌದು
ಅವ್ರು ಏನು ಮಾಡಬೇಕು? ಗ್ರಾಜುಯೇಷನ್ಗೆ ಹೋಗ್ಬೇಕಾ, ಬಿ ಎಸ್ ಸಿಗೆ ಹೋಗ್ಬೇಕಾ?
ಹೌದು ಹೌದು. ಇಲ್ಲಿ ಇನ್ನೊಂದು, ಪ್ರತಿಯೊಬ್ಬ ಮಗುವಿನ ಅಥವಾ ಆ ಪಿ ಯು ವಿದ್ಯಾರ್ಥಿಯ ಮಾನಸಿಕತೆ ಬಹಳ ಮಹತ್ವದಾಗಿರುತ್ತೆ. ಕೆಲವೊಬ್ರಿಗೆ ಏನಾಗಿರುತ್ತೆ ಸರ್ ಅಂದರೆ, ಟೆಂತಿಂದಾನೇ ಅವರು ಶೇರ್ ಮಾರ್ಕೆಟ್ ಇದು ಮಾಡ್ತಾ ಇರ್ತಾರೆ, ಇಂಟ್ರೆಸ್ಟ್ ತೋರಿಸ್ತಾ ಇರ್ತಾರೆ, ಬಿಸ್ನೆಸ್ ಇದ್ರ ಬಗ್ಗೆ ಭಾಳ ಇಂಟ್ರೆಸ್ಟ್ ಇರ್ತದೆ. ನಾನು ದೊಡ್ಡ ಸ ಇದು ಮಾಡ್ಬೇಕು ಅಂದವ್ರಿಗೆ C A, B C A, B B A ಈ ಥರ ಹೈ ರೇಂಜ್ ಆಫ್ ಕೋರ್ಸ್ಗಳು ಅವ್ರಿಗಿದಾವೆ. ಸೊ ಆ ಕಡೆ ಹೋಗ್ಬೋದು. ಇನ್ನು ಆರ್ಟ್ಸ್ ಸ್ಟೂಡೆಂಟ್ಸ್ ಇರ್ತಾರೆ ಬಿ ಎನಲ್ಲಿ, ಅವ್ರಿಗೆ ಏನಂದರೆ ಪಿ ಯುನಲ್ಲಿ ಸೈನ್ಸ್ ಅಲ್ಲದೆ ಆರ್ಟ್ಸ್ ಸ್ಟೂಡೆಂಟ್ಸ್ ಇರ್ತಾರೆ, ಅವ್ರಿಗೂ ತುಂಬ ಆಯ್ಕೆಗಳಿದ್ದಾವೆ, ಡಿಪ್ಲೊಮಾ ಕೋರ್ಸ್ಗಳು ಎಲ್ಲ ತುಂಬ ಇದಾವೆ. ಅದ್ರ ಜೊತೆಗೆ ನಾನು ಪಾಲಕರಿಗೆ ಕೇಳ್ಕೊಳ್ಳೋದು ಇಷ್ಟೇ, ಆರ್ಟ್ಸ್ ಸ್ಟೂಡೆಂಟ್ಸ್ ಏನಾಗಿರ್ತಾರೆ, ಕಾಂಪಿಟೇಟಿವ್ ಎಕ್ಸಾಮ್ಗಳು ಬರೆದು ಸರ್ಕಾರಿ ನೌಕರಿ ಅಂತಲ್ಲಿ ಅವರ ಆಯ್ಕೆ ಜಾ ಹೆಚ್ಚಿರೋದ್ರಿಂದ ಇಂಟಿಗ್ರೇಟೆಡ್ ಡಿಗ್ರಿ ಕಾಲೇಜ್ ಇರ್ತವೆ. ಏನಂದರೆ ಡಿಗ್ರಿಯ ನಾಲ್ಕು ವರ್ಷದ ಡಿಗ್ರಿಯ ಜೊತೆಗೆ ಅವರು I A S ಮತ್ತು ಕೆ ಎ ಎಸ್ ಟ್ರೈನಿಂಗ್ ಅನ್ನು ಕೊಡ್ತಾರೆ. ಅಂತಹ ಕೆಲವು ಕಾಲೇಜ್, ಒಂದೆರಡು ಕಾಲೇಜ್ ಕರ್ನಾಟಕದಲ್ಲಿ ಇದಾವೆ, ಹೈದರಾಬಾದಲ್ಲಿ ಇದಾವೆ ಕಾಲೇಜ್ಗಳು. ಅಂತಹ ಕಾಲೇಜ್ಗಳಲ್ಲಿ ಸೇರಿಸೋದು ತುಂಬ ಸೂಕ್ತ ಅಂತ ನನ್ನ ಅಭಿಪ್ರಾಯ.
ಇವಿಷ್ಟು ನೀವು ಪಿ ಯು ಸಿ ಪಾಸಾದ ವಿದ್ಯಾರ್ಥಿಗಳಿಗೆ ಮಾಡಿರುವಂಥ ಮಾರ್ಗದರ್ಶನ.
Yes sir, yes sir, yes sir, yes sir.
ನಮಸ್ಕಾರ ಧನರಾಜ್.
ನಮಸ್ಕಾರ ಸರ್, thank you.